ಅದು ಫ್ರೆಶ್ ಇಲ್ಲ ಅಂತ ಅರ್ಥ ಆಯಿತಾ. ಇದರದ್ದು ನೋಡಿ ಕಣ್ಣೆಲ್ಲ ಕೆಂಪಗಾಗಿಲ್ಲ, ಫ್ರೆಶ್ ಇದೆ. ಟಿನ್ ಬಾಕ್ಸು ನಮ್ಮದು ಯು ಪಿ ಎಸ್ ಎಲ್ಲ ತಂದಿರುವಂಥ ದೊಡ್ಡ ದೊಡ್ಡ ಟಿನ್ ಬಾಕ್ಸ್ ಇತ್ತಲ್ಲ, ಇದನ್ನು ನಾವು ಈಗ ಒಂದು ಸರಿ ಗಿಡಗಳನ್ನೆಲ್ಲ ಬೆಳೆಯೋದಕ್ಕೆ ಯೂಸ್ ಆಗ್ತದೆ. ಇದರಲ್ಲೆಲ್ಲ ಹೂವಾಗ್ತಾ ಉಂಟು. ಆದರೆ ಇವತ್ತೊಂದು ಬೇಜಾರಾಗ್ಬಿಡ್ತು ನೋಡಿ, ಅಲ್ಲಿ ಅಡಿಕೆ ಮರದ್ದು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಇವತ್ತಿನ Honnavar lifestyle ವ್ಲಾಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಾಗೇ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ, let's go. ಇದು ನೋಡಿ ನಿನ್ನೆಲ್ಲ ಅಲ್ಲಿ ದೇವಸ್ಥಾನ ವರ್ಧಂತಿ ಉತ್ಸವಕ್ಕೆಲ್ಲ ಎಂಟ್ರೆನ್ಸ್ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಆಮೇಲೆ ಇದು ಕೇಸರಿ ಪತಾಕೆಯನ್ನೆಲ್ಲ ಅಲ್ಲಿವರೆಗೂ ಈಗೆಲ್ಲ ಕಟ್ಟಿದ್ದಾರೆ. ಇನ್ನು ಎಲ್ಲ ತಯಾರಿ ಆಗ್ತಾ ಉಂಟು ದೇವಸ್ಥಾನದ ವರ್ಧಂತಿ ಉತ್ಸವಕ್ಕೆ. ಇವತ್ತು ಫ್ರೆಂಡ್ಸ್ ಒಂದು ಅರ್ಧ ಬಕೆಟ್ ಗಂಜಲ ಸಿಕ್ಕಿತ್ತು, ಅದಕ್ಕೆ ನೀರನ್ನೆಲ್ಲ ಹಾಕಲಿಲ್ಲ, ಹಾಗೆ ದಪ್ಪನೇ ಹಾಕುವಂತ ಅಂದ್ಕೊಂಡೆ. ಇಲ್ಲಿ ತೋಟದಲ್ಲಿ ಸ್ವಲ್ಪ ವೀಳ್ಯದೆಲೆ ಇತ್ತಾ, ಅದಕ್ಕೆಲ್ಲ ಹಾಕುವಂತ ಅಂದ್ಕೊಂಡಿದ್ದೀವಿ. ವೀಳ್ಯದೆಲೆಗಂತೂ ಭಾರಿ ಡಿಮ್ಯಾಂಡ್. ನಮ್ಮೂರ ಕಡೆಯೇ ಅರವತ್ತೈದು ಎಪ್ಪತ್ತು ರೂಪಾಯಿ ಒಂದು ನೂರು ಎಲೆಗೆ ರೇಟ್ ಸಿಗ್ತಾಯಿದೆ. ಸೊ ಭಾರಿ ಡಿಮ್ಯಾಂಡ್. ಇನ್ನು ತೆಂಗಿನಕಾಯಿಗೂ ಅಷ್ಟೇ, ತೆಂಗಿನಕಾಯಿಗೂ ಜಾಸ್ತಿ ರೇಟ್ ಉಂಟು. ಇನ್ನು ನಮ್ಮದು ಇದು ಕೊಯ್ಲು ಆಗಿದೆ ಸದ್ಯದಲ್ಲೇ, ಇನ್ನು ಒಂದು ತಿಂಗಳ ಬಿಟ್ಟು ವೀಳ್ಯದೆಲೆಯನ್ನು ಕೊಯ್ಲು ಮಾಡಲಿಕ್ಕೆ ಅಡ್ಡಿಲ್ಲ. ಹಾಗಾಗಿ ಸ್ವಲ್ಪ ಈ ಥರ ಲಿಕ್ವಿಡ್ ಫರ್ಟಿಲೈಸರ್ನ ಕೊಟ್ಟರೆ ಬೇಗ ಎಲೆ ಚಿಗುರುತ್ತೆ. ಮತ್ತು ಇದರ ಬುಡಕ್ಕೇ ಹಾಕಬೇಕು ಈ ರೀತಿಯಾಗಿ. ಲಿಕ್ವಿಡ್ ಫರ್ಟಿಲೈಸರ್ ಉಂಟಲ್ಲ, ಈ ಥರ ಬುಡಕ್ಕೇ ಹಾಕಬೇಕು, ಬೇಗ ಗ್ರೋ ಆಗ್ತದೆ ವೀಳ್ಯದೆಲೆ ಎಲ್ಲ. ಹೀಗೆ ದಿನಕ್ಕೆ ಒಂದು ಚೊಂಬಾಗುವಷ್ಟು ಒಂದೊಂದು ಬಳ್ಳಿಗೆ ರೀತಿ ಹಾಕಿದರೆ ನೋಡಿ ಒಳ್ಳೆಯದಾಗ್ತದೆ. ಫ್ರೆಂಡ್ಸ್ ಇವಾಗ ಮೀನನ್ನು ತಗೊಂಡು ಬಂದೆ ನಾನು. ಇವತ್ತು ಕಿರಣ್ ಅಣ್ಣ ಹೊನ್ನಾವರ ಕಾಸರಗೋಡಿಂದ ಮೀನನ್ನು ತರ್ತಾರೆ ಅವರು ನಮ್ಮೂರಿಗೆ. ಸೊ ಅವರು ಫ್ರೆಶ್ ಆಗಿ ಮೀನನ್ನು ತರ್ತಾರೆ. ಅವ್ರ ಹತ್ರ ತಗೊಂಡೆ ನೂರು ರೂಪಾಯಿಗೆ ಹತ್ತು ಬಂಗಡೆ, ತುಂಬ ಫ್ರೆಶ್ ಇದೆ. ಹಾಗೆ ಇವತ್ತು ಅದರದ್ದೇ ಅಡುಗೆ.
ಇದು ನೋಡಿ, ಇದು ಕಿರಣಣ್ಣ ಅಂತ ತಗೊಂಡಿರುವಂಥ ಫ್ರೆಶ್ ಬಂಗಡೆ ನೋಡಿ ಹೇಗೆ ಹೊಳೆಯುತ್ತೆ ಅಂತ. ಹೈ ನೋಡಿ, ಇವತ್ತು ಇದರದ್ದೇ ಊಟ ನಮಗೆ. ಸೊ ಸಖತ್ತಿದೆ ನೋಡಿ ಫ್ರೆಶ್ ಆಗಿ. ಮೀನು ಫ್ರೆಶ್ ಇದೆ ಇಲ್ಲ ಅಂತ ಕೆಲವೊಂದು ನಮಗೆ ನೋಡಿದರೆ ಗೊತ್ತಾಗುತ್ತೆ. ಏಕೆಂತಂದರೆ ಈ ಮೀನಿನ ಕಣ್ಣುಗಳಿರುತ್ತೆ ನೋಡಿ, ಈ ಮೀನಿನ ಕಣ್ಣು ಕೆಂಪಗಾಗಿದ್ದರೆ ಅದು ಫ್ರೆಶ್ ಇಲ್ಲ ಅಂತ ಅರ್ಥ ಆಯಿತಾ. ಇದರದ್ದು ನೋಡಿ ಕಣ್ಣೆಲ್ಲ ಕೆಂಪಗಾಗಿಲ್ಲ, ಫ್ರೆಶ್ ಇದೆ. ಕೆಂಪಗಾದರೆ ಇನ್ನೂ ಇಷ್ಟ ಅಲ್ಲ ಫ್ರೆಂಡ್ಸ್, ಇನ್ನೂ ಕೆಂಪು ಅಂದರೆ ಫುಲ್ಲು ಕಣ್ಣೇ ಇಲ್ಲ ಅನ್ಬೇಕು, ಅಷ್ಟು ರೆಡ್ಡಿಶ್ ಆಗ್ತದೆ. ಆ ಥರ ಇದ್ದರೆ ಮೀನು ಫ್ರೆಶ್ ಇಲ್ಲ ಅಂತ ಅರ್ಥ ಆಯಿತಾ. ಇದು ನೋಡಿ ಎಷ್ಟು ಫ್ರೆಶ್ ಇದೆ ಅಂತ. ಓಕೆ, ಇದರದ್ದು ಒಂದು ಅಡುಗೆ ಮಾಡುವ ಇವತ್ತು. ಇತ್ತೀಚೆಗೆ ಫ್ರೆಂಡ್ಸ್ ಬನಾನಾ ಲೀಫ್ ಮಾರ್ಕೆಟಿಂಗ್ ತುಂಬ ಹೆಸರುವಾಸಿಯಾಗ್ತಾ ಇದೆ. ಮೊದಲು ಕೂಡ ಇತ್ತು, ಆಮೇಲೆ ಅದರ ನಂತರ ಪ್ಲಾಸ್ಟಿಕ್ ಬಾಳೆ ಎಲೆಯನ್ನು ಬಂದು ಈ ಬಾಳೆ ಎಲೆಯನ್ನು ಬೇಡಿಕೆನೇ ಇಲ್ಲಾಗಿತ್ತು. ಹಾಗೆಯೇ ಈಗ ಮತ್ತೆ ಹೊಸದಾಗಿ ಇದಕ್ಕೆ ಜೀವ ತುಂಬಿದಾಗ ಆಗಿದೆ. ಈಗ ಇದನ್ನು ಹೋಟೆಲ್ಗಳಲ್ಲಿ ಹಾಗೆ ಫಾಸ್ಟ್ ಫುಡ್ ಅಂಗಡಿಗಳಲ್ಲಿ ಮತ್ತು ಹೊರದೇಶಕ್ಕೂ ಕೂಡ ರಫ್ತು ಮಾಡ್ತಾರೆ. ಹಾಗೆ ಇನ್ನು ಮದುವೆ ಸಮಾರಂಭಗಳಲ್ಲಿ ಡೆಕೋರೇಷನ್ಸ್ಗಂತ ಹೆಚ್ಚಿನ ಆದ್ಯತೆ ಕೊಡ್ತಾರೆ. ಇದರಿಂದ ಬಾಳೆ ಬೆಳೆಯುವಂಥ ರೈತರಿಗೆ ತುಂಬ ಅನುಕೂಲ ಆಗಿದೆ. ಇನ್ನೂ ಹೆಚ್ಚಾಗಿ ಡ್ರೈಡ್ ಬನಾನಾ ಲೀಫಿಂದ ಸ್ಮಾಲ್ ಸ್ಮಾಲ್ ಬೌಲ್ಸ್ಗಳ ಹಾಗೆಯೇ ಬುಟ್ಟಿಗಳನ್ನ ಮತ್ತು ಹ್ಯಾಂಡ್ ಬ್ಯಾಗ್ಸ್, ವಾಲ್ ಹ್ಯಾಂಗಿಂಗ್ ಕ್ರಾಫ್ಟ್ಸ್ಗಳನ್ನ ಈ ಥರದ ತುಂಬ ಕ್ರಿಯೇಟಿವಿಟಿಗಳನ್ನೆಲ್ಲ ಮಾಡ್ತಾರೆ. ಸೊ ಇದರಲ್ಲಿ ನಾವು ಹೆಣ್ಣು ಮಕ್ಕಳು ಮನೆಯಲ್ಲಿ ಖಾಲಿ ಇದ್ದವರು ಈ ಥರದ ಕ್ರಿಯೇಟಿವಿಟಿಗಳನ್ನ ಬೆಳೆಸ್ಕೊಂಡ್ರೆ ನಮಗೇನೆ ಒಂದು ವರ್ತ್ ಅಂತ ಅನಿಸುತ್ತೆ. ಖಾಲಿ ಇರುವಾಗ ಈ ಥರದ್ದು ಏನಾರು ಒಂದು ಕೆಲಸ ಮಾಡಿದ್ರೆ ನಮಗೇನೆ ಅದು ಕೊನೆ ತನಕನೂ ಉಳಿಯುತ್ತೆ. ಹಾಗೆಯೇ ನೋಡಿ ಈ ಥರದ್ದೆಲ್ಲ ಕೂಡ ಮಾಡಿ ಸೇಲ್ ಮಾಡ್ಬೋದು ಮಾರ್ಕೆಟಿಂಗ್. ಇನ್ನು ಹಳ್ಳಿಗಳಲ್ಲೆಲ್ಲ ಇದನ್ನು ಆರಾಮಾಗಿ ಮಾಡ್ಬೋದು. ಮತ್ತು ನಮಗೆ ಮಾರ್ಕೆಟಿಂಗ್ ಹುಡ್ಕೊಳ್ಳೋದೊಂದು ಸ್ವಲ್ಪ ಕಷ್ಟ ಆಗುತ್ತೆ ಬಿಟ್ಟರೆ ಅಲ್ಲಿವರೆಗೂ ನಾವು ಈ ಥರದ್ದೆಲ್ಲನೂ ಕಲೆಗಳನ್ನ ನಾವು ಬೆಳೆಸ್ಕೊಳ್ಬಹುದು. ಇನ್ನು ಫ್ರೆಂಡ್ಸ್, ತೋಟದಲ್ಲಿ ಒಂದು ಬಾಳೆ ಮರ ಬೆಳೀತು ಅಂತಂದರೆ ಅದರಲ್ಲಿ ಬಾಳೆಗೊನೆ ಯಾವಾಗ ಬಿಡ್ತದೆ, ಆ ಹಣ್ಣನ್ನು ನಾವು ಯಾವಾಗ ತಿಂತೀವಿ ಅಂತ ಯೋಚನೆ ಮಾಡ್ತೀವಿ. ಆದರೆ ಆ ಬಾಳೆ ಎಲೆಯನ್ನು ಸೇಲ್ ಮಾಡಿದರೆ ನಮಗೆ ಒಂದಿಷ್ಟು ಹಣ ಬರ್ತದೆ. ಅದನ್ನು ಇರುವಂಥ ನಾರನ್ನು ಒಣಗಿಸಿ ಸೇಲ್ ಮಾಡೋದ್ರಿಂದ ಒಂದು ಒಳ್ಳೆ ಯೂಸ್ ಆಗುತ್ತೆ ಅಂದರೆ ಕ್ರಾಫ್ಟ್ ಆಗಿರ್ಬೋದು, ಕ್ರಿಯೇಟಿವಿಟಿ ಮಾಡ್ಬೋದು ಅಂತ ನಾವು ಯೋಚನೆ ಮಾಡೋದಿಲ್ಲ. ಸೊ ಇವತ್ತಿನ ಬ್ಲಾಗಲ್ಲಿ ಇದನ್ನು ತಿಳಿಸಿದ್ದೆ ನೋಡಿ. ಈ ಥರ ಎಲ್ಲ ಥಿಂಕಿಂಗನ್ನು ನಾವು ಮಾಡಿ ನಮ್ಮ ಬಗ್ಗೆನೇ ಅಂದರೆ ನಮ್ಮ ಕೈಲಾಗುವಂಥ ಕೆಲಸವನ್ನು ನಾವೇ ಹುಡ್ಕೊಳ್ಳುವಂತಹ ಪ್ರಯತ್ನ ನಾವು ಮಾಡೋಕ್ಕಾಗ್ತದೆ. ಹಾಗೆಯೇ ಯೋಚನೆ ಮಾಡಬೇಕು ಹೇಗೆ ಮಾಡಬೇಕು ಅಂತ. ಮತ್ತು ನಮ್ಮದು ಎಫರ್ಟ್ಸನ್ನು ಅದರಲ್ಲಿ ಹಾಕಿದಾಗ ನಮಗೆ ಪಕ್ಕ ರಿಸಲ್ಟ್ ಅಂತ ಸಿಗುತ್ತೆ. ಇನ್ನು ಈ ಥರ ನೋಡಿ ಹ್ಯಾಂಡ್ ಬ್ಯಾಗ್ಸ್ ಬನಾನ ಲೀಫಿಂದಂತೆ ತುಂಬ ಕ್ರಿಯೇಟಿವಿಟಿ ಉಂಟು. ಹಾಗೆ ಇದನ್ನೆಲ್ಲ ನಾವು ಸರ್ಚ್ ಮಾಡ್ತಾ ಹೋದಾಗೇ ನಮಗೆ ಇನ್ನೂ ಹೆಚ್ಚಿನ ಐಡಿಯಾಸ್ಗಳೆಲ್ಲ ಬರ್ತಾ ಹೋಗ್ತದೆ. ಹಾಗೆಯೇ ಇನ್ನು ಹೆಣ್ಣು ಮಕ್ಕಳಲ್ಲಿ ಯಾರ್ಯಾರು ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡು ಖಾಲಿ ಇರ್ತಾರಲ್ಲ, ಹಾಗೆಯೇ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ಹಾಗೆ ನಿಮ್ಮ ನಿಮ್ಮ ಕ್ರಿಯೇಟಿವಿಟಿಗಳನ್ನೆಲ್ಲ ಬೆಳೆಸ್ಕೊಳ್ಳೋದಕ್ಕೆ ಇಷ್ಟಪಡಿ ಅಂತ ಹೇಳ್ತೀನಿ. ಸೊ ನಮ್ಮನೆ ತೋಟದಲ್ಲೂ ಕೂಡ ಬಾಳೆ ಎಲ್ಲ ಉಂಟು. ಬಾಳೆ ಮರ ನಮ್ಮದಲ್ಲ, ಅಡಿಕೆ ಮರ, ತೆಂಗಿನ ಮರ ಅಷ್ಟು ದೊಡ್ಡ ಬೆಳೆಯುತ್ತೆ ನೋಡಿ. ಹಾಗೆಯೇ ಈ ಬಾಳೆ ಎಲ್ಲ ಬರುವುದಿಲ್ಲ, ಅಂದರೆ ಅದು ಎಲೆ ಸುಳಿ ಬರುತ್ತಲ್ಲ, ಅದರಲ್ಲೂ ಕೂಡ ತುಂಬ ಏನಲ್ಲಿ ಟ್ರಿಕ್ಸ್ ಎಲ್ಲ ಇರುತ್ತೆ. ಸೊ ಯಾವುದೇ ಎಲೆಯನ್ನು ತೆಗಿಬೇಕು ಅದ್ರ ಬಗ್ಗೆ ಎಲ್ಲ ನಾವು ಸ್ವಲ್ಪ ಡೀಟೇಲಾಗಿ ತಿಳ್ಕೊಂಡ್ರೆ ಆ ಬಿಸ್ನೆಸ್ಸನ್ನೆಲ್ಲ ಮಾಡ್ಬೋದು. ಹಾಗೆ ನಮ್ಮ ತೋಟದಲ್ಲೂ ಕೂಡ ಬಾಳೆ ಎಲ್ಲ ಉಂಟು. ನಾವು ಇದನ್ನು ಗೊನೆಗೋಸ್ಕರ ಅಷ್ಟೇ ಸೇಲ್ ಮಾಡ್ತೀವಿ. ಇನ್ನು ಎಲೆಗಳನ್ನೆಲ್ಲ ಸೇಲ್ ಮಾಡೋದು. ಈ ಥರ ಒಂದು ಉದ್ದುದ್ದ ಬಾಳೆ ಎಲೆಯನ್ನು ನಾವು ಐದು ಆರು ರೂಪಾಯಿಗೆ ಸೇಲ್ ಮಾಡೋದು. ಅದರಲ್ಲಿ ಕಟ್ ಕಟ್ ಮಾಡಿಬಿಟ್ಟು ಪೀಸ್ಗಳನ್ನ ಮಾಡಿ ಮತ್ತು ಅದನ್ನು ರೌಂಡ್ ಶೇಪ್ ಇದ್ದಂತೆ ಚೌಕ ಶೇಪು ಈ ಥರ ಎಲ್ಲ ಮಾಡಿ ಒಂದೊಂದು ಎಲೆಗೆ ಅಂದರೆ ಒಂದು ರೌಂಡ್ ಇರುವಂಥ ಎಲೆಗೆ ಎರಡು ರೂಪಾಯಿ ಅಂತೆಲ್ಲ ಮಾಡ್ತಾರೆ. ಸೊ ಈ ಥರ ಒಂದು ಉದ್ದುದ್ದ ಎಲೆ ಇದ್ದುಬಿಟ್ರೆ ಅದರಲ್ಲಿ ಒಂದು ಹತ್ತು ರೂಪಾಯಿವರೆಗೂ ಮಾಡ್ಬೋದು ನೋಡಿ. ಈ ಥರ ಎಷ್ಟು ಐಡಿಯಾಸ್ ಇರುತ್ತೆ. ಸೊ ಈ ಥರ ಎಲ್ಲ ಥಿಂಕಿಂಗ್ ಮಾಡ್ಬೋದು ನೋಡಿ. ಹಾಗೆಯೇ ನಿಮ್ಮನೇಲೆಲ್ಲ ಬಾಳೆ ತೋಟ ಎಲ್ಲ ಇದ್ದರೆ ಈ ಥರ ಎಲ್ಲ ಸೇಲ್ ಮಾಡಿ ಹಣ ಮಾಡ್ಬೋದು. ಹಾಗೆ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಬೋದು. ಸೊ ಸ್ವಲ್ಪ ಯೋಚನೆ ಮಾಡಿ ಎಲ್ಲ ಡಿಸೈಡ್ ಮಾಡಬೇಕು ನೋಡಿ. ಇವಾಗ ಫ್ರೆಂಡ್ಸ್ ಬಿಸಿಲು ಅಂದರೆ ಒಂದು ಗಂಟೆಗೆ ಬಂತು. ಹಾಗೆಯೇ ನಾನು ಸ್ವಲ್ಪ ನಂದು ತರಕಾರಿ ಗಿಡಗಳ ಕೆಲಸ ಇತ್ತು. ಅಂದರೆ ಮೂಲಂಗಿ ಗಿಡ ಹಾಕಿದ್ನಲ್ಲ, ಅದೆಲ್ಲನೂ ನೆಲದಲ್ಲಿ ಹಾಕಿದ್ದೆ ನಾನು. ಸೊ ಅದೊಂದು ಫೇಲ್ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನೆಲ್ಲ ಕಿತ್ತು ಮತ್ತು ಇವಾಗ ಅದನ್ನೆಲ್ಲ ಒಂದು ಬುಟ್ಟಿಯೆಲ್ಲ ಹಾಕಿದ್ದೀನಿ. ಹಾಗೆ ಬಿಸಿಲು ನೋಡಿ ಈಗ ಈ ಥರ ಟೋಪಿಯನ್ನೆಲ್ಲ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ನಾನು. ಏಕೆಂತಂದರೆ ಬಿಸಿಲಲ್ಲಿ ಇದ್ದರೆ ನನಗೆ ತಲೆನೋವು ಬಂದುಬಿಡ್ತದೆ. ಹಾಗಾಗಿ ಈ ಥರದ್ದೊಂದು ಇದ್ದರೆ ಆಧಾರ ಆಗ್ತದೆ ನೋಡಿ ಬಿಸಿಲಿಗೆ. ಇದೊಂದು ಮೊದಲು ಯಾವತ್ತೋ ಒಂದು ತಂದಿದ್ದಿತ್ತು, ಇವತ್ತು ಯೂಸ್ ಆಗ್ತು. ಸೊ ನೀವು ಕೂಡ ಹಾಗೆ ಬಿಸಿಲಲ್ಲೆಲ್ಲ ಕೆಲಸ ಮಾಡ್ತೀರಿ ಅಂತಂದರೆ ಈ ಥರದ್ದೊಂದು ಕ್ಯಾಪನ್ನು ಹಾಕ್ಕೊಂಡ್ರೆ ಮುಖಕ್ಕೆ ಮತ್ತು ತಲೆಗೆ ನೆತ್ತಿಗೆ ಅಷ್ಟೊಂದು ಬಿಸಿಲು ತಾಗೋದಿಲ್ಲ. ಒಂದು ಲೆವೆಲ್ಲಿಗೆ ಹೆಲ್ಪ್ ಆಗ್ತದೆ ನೋಡಿ ಈ ಥರ ಕ್ಯಾಪ್ಗಳಿದ್ದರೆ. ಇನ್ನು ಏನು ಕೆಲಸ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇನ್ನು ಫ್ರೆಂಡ್ಸು ಅಲ್ಲಿ ಇತ್ತು ನೋಡಿ ನಂದು ಮೂಲಂಗಿ ತೋಟ, ಅಲ್ಲಿದ್ದಿತ್ತಲ್ಲ, ಅಲ್ಲಿಂದ ತಂದು ನಾನು ಇದಕ್ಕೆ ಶಿಫ್ಟ್ ಮಾಡಿದ್ದೀನಿ ಈಗ. ಇಲ್ಲಿ ಅಲ್ಲೆರಡು ಬುಟ್ಟಿಯಲ್ಲಿ, ಆಮೇಲೆ ಇಲ್ಲಿ ಒಂದು ಇದು ರಟ್ಟಿನ ಬಾಕ್ಸು, ನಮ್ಮದು ಯು ಪಿ ಎಸ್ ಎಲ್ಲ ತಂದಿರುವಂಥ ದೊಡ್ಡ ದೊಡ್ಡ ರಟ್ಟಿನ ಬಾಕ್ಸ್ ಇತ್ತಲ್ಲ, ಇದನ್ನು ನಾವು ಈಗ ಒಂದು ಸರಿ ಗಿಡಗಳನ್ನೆಲ್ಲ ಬೆಳೆಯೋದಕ್ಕೆ ಯೂಸ್ ಆಗ್ತದೆ. ಹಾಗಾಗಿ ಈ ಥರದ್ರಲ್ಲಿ ಹಾಕಿದ್ದೀನಿ ನೋಡಿ. ಇವಾಗಷ್ಟೇ ಕೆಲಸ ಮುಗಿಸಿ ನೀರನ್ನು ಹಾಕಿ ಹೋಗಿದ್ದೇನೆ. ಫುಲ್ಲೆಲ್ಲ ಅದಕ್ಕೆ ಗೊಬ್ಬರ ಸಾಕಾಗದೇನೆ ಮತ್ತು ಮಣ್ಣು ಬಿಗುವಾಗ್ಬಿಡ್ತು ಅಲ್ಲಿ. ಹಾಗಾಗಿ ಈಗ ರೀತಿನೆಲ್ಲ ಮಿಕ್ಸ್ ಮಾಡಿ ಈ ಥರ ನೆಟ್ಟಿದ್ದೀನಿ. ಇನ್ನು ಹೇಗೆ ಬರ್ತದೆ ಅಂತ ತೋರಿಸ್ತೀನಿ ಸ್ವಲ್ಪ ದಿನದಲ್ಲಿ. ಇನ್ನು ಅಲ್ಲಿ ಹಾಳಾಗೋದಂಥ ಎರಡು ಬುಟ್ಟಿ ಇತ್ತಲ್ಲ, ಇದರಲ್ಲೂ ಕೂಡ ಹಾಕಿದ್ದೀನಿ. ಆವಾಗಲೇ ನಾನು ಮಾಡಿದರೆ ಇಷ್ಟೊತ್ತಿಗೆ ಮೂಲಂಗಿ ಕೀಳ್ತಿದ್ದೆ. ಸೊ ಅದೊಂದು ಫೇಲ್ ಆಗಿಬಿಟ್ಟಿತ್ತು, ನನಗೆ ಬೇಜಾರಾಗ್ತಾ ಉಂಟು. ಇನ್ನು ಮುಂದೆ ನೋಡೋಣ ಹೇಗೆ ಬರ್ತದೆ ಅಂತ. ಇನ್ನು ನಿಮ್ಮನೇಲಿ ಈ ಥರ ರಟ್ಟಿನ ಬಾಕ್ಸೆಲ್ಲ ಇದ್ದರೆ ಒಂದು ಸರಿ ನಾವು ಗಿಡಗಳನ್ನ ಬೆಳೆಯೋದಕ್ಕೆ ಹೆಲ್ಪ್ ಆಗ್ತದೆ. ಇದು ಯೂಸ್ ಆ್ಯಂಡ್ ಥ್ರೋ ಥರ ಒಂದು ಸರಿ ನಾವು ಯೂಸ್ ಮಾಡ್ಕೊಳ್ಬೋದು ನೋಡಿ. ಫ್ರೆಂಡ್ಸ್, ನಂದು ಸಿಹಿ ಕುಂಬಳಕಾಯಿ ಅಂದರೆ ಪಂಪ್ಕಿನ್ ಇದರಲ್ಲೆಲ್ಲ ಹೂವಾಗ್ತಾ ಉಂಟು. ಆದರೆ ಇವತ್ತೊಂದು ಬೇಜಾರಾಗ್ಬಿಡ್ತು ನೋಡಿ. ಅಲ್ಲಿ ಅಡಿಕೆ ಮರದ್ದು ಇದು ಹಾಳೆ ಸೋಗೆ ಬಿದ್ದು ಇಲ್ಲೊಂದಿಷ್ಟು ಗಿಡ ಈ ಥರ ಆಗ್ಬಿಡ್ತು. ಇದ್ರ ಮೇಲೇ ಕರೆಕ್ಟ್ ಬಿದ್ದುಬಿಡ್ತು. ನಾನು ಈಗ ಬಂದು ಅಲ್ಲಿ ಸೈಡಲ್ಲಿ ಹಾಕಿದ್ದೀನಿ ನೋಡಿ. ಇಲ್ಲಿ ಒಂದಿಷ್ಟು ಎಲೆಗಳೆಲ್ಲ ಮುರಿದೋಯ್ತು.
ಇವಾಗ ನೋಡಿ ಫ್ರೆಂಡ್ಸ್, ನಾನು ಮಧ್ಯಾಹ್ನ ಮಲಗಿದ್ದೆ, ಈಗ ಎದ್ದು ಮಂಡಕ್ಕಿ ತಿಂತಾಯಿದ್ದೇನೆ. ಇದಕ್ಕೆ ತೆಂಗಿನಕಾಯಿ ಸಕ್ಕರೆ ಹಾಕಿ ಕಲಿಸ್ಕೊಂಡು ತಿನ್ನೋದು ಸೂಪರ್ ಆಗ್ತದೆ ನೋಡಿ. ಸಂಜೆ ಸ್ನ್ಯಾಕ್ಸು.